ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮಳೆಯಿಂದ ಕಂಗಾಲಾದ ಜನ. ಮಹಾನಗರ ಪಾಲಿಕೆ ಕಾರ್ಯವೈಖರಿಗೆ ಆಕ್ರೋಶಗೊಂಡ ಜನರು.
ಬರ್ತೇವ್ರಿ ಸರ ನಾವ್. ಹಾ, ಏನ್ ಮಾಡ್ಬೇಕು ನೋಡ್ರಿ ನಾವ್.
ಯಾವಾಗ ಹೆಲ್ಪ್ ಮಾಡ್ತೀರಿ ನೀವು?
ಯಾರ್ಯಾರ ಮಾಡಂಗಿಲ್ಲ ನಮಗ. ಗೆಲ್ತಾರ್ರಿ, ಅವ್ರ ಮನ್ಯಾಗ ಹೋಗಿ ಕುಂತಿ ಬಿಡ್ತಾರ, ಗೆಲ್ತಾರ ಅವ್ರ ಮನ್ಯಾಗ ಹೋಗಿ ಕುಂತಿ ಬಿಡ್ತಾರ. ಹಾ, ಏನ್ ಮಾಡ್ಬೇಕ್ರಿ? ನಿನ್ನೆ ನಾಲ್ಕೈದ್ ಗಂಟೆ ಮಟ ನಿದ್ದಿಲ್ರಿ ರಾತ್ರಿ ನಮಗ. ನಾಲ್ಕೈದ್ ಗಂಟೆ ಮಟ ನಿದ್ದಿಲ್ರಿ ಸರ್ ನಮಗ ರಾತ್ರಿ. ಕಳಸ್ತಾರ, ಗಟ್ರ ಕೊಳಿತಾರ, ಕಸನ್ ಹಂಗ ಮನಿ ಮುಂದ ಹಂಗ ಎಲ್ಲ ಹಂಗರಿ. ಹೋಗಂಗಿಲ್ಲ, ಮಾಡಂಗಿಲ್ಲ. ನಾವೇನು ಚಿಕ್ಕಿಲ್ಗೆ ಅವ್ರ ಮಂದಿ ಸಣ್ಣಾರೇನು ಕಣ್ಣಾಗ ಕಾಣಂಗಿಲ್ಲ ಅವ್ರಿಗೆ.
ಚೇತನ್ ಹಿರೇಕೆರೆ ಅವ್ರ ಅದಾರಿ ಕಾರ್ಪೊರೇಟ್ರು, ಅವ್ರು ಬರೋದಿಲ್ರಿ. ಬಂದು ಏನು ಆಕ್ಷನ್ ಏನು ತೊಗೊಂಡೋಗೋದಿಲ್ಲ. ಗಟರ್ ತುಂಬೈತಂದ್ರೆ ಗಟರ್ ತುಂಬಿಲ್ಲ ಅಂತ ಹೇಳ್ತಾರ್ರಿ. ಆ ಹಾವು ಚೋಳು ಎಲ್ಲ ಬರ್ತಾವ್ರಿ. ಇಲೆಕ್ಷನ್ ಟೈಮ್ಕ ಹತ್ತು ಬಳ್ಳಿ ಜೋಡಿಸ್ರಿ, ಅವ್ವಾರ ಅಕ್ಕಾರ ಅಣ್ಣಾರ ಅಂತೇಳಿ ಕೈ ಮುಗಿದು ಕೇಳ್ಕೊಂತಾರ್ರಿ. ಓಟ್ ಹಾಕಿಸ್ಕೊಂತಾರ. ಓಟ್ ಹಾಕಿಸ್ತಿಂದ ನೀವು ಯಾರು ಅಂತ ನಮ್ಮನ್ನ ಹೊಳಿಕೆ ನೋಡೋದಲ್ರಿ ಹೊಳ್ಳಿ. ಹೌದ್ರಾ ಸರ್? ಇದಕ್ಕೊಂದು ಮಾನವತೆ ಅನ್ನೋದು ಮಾಡ್ಬೇಕ್ರಿ. ಅವ್ರು ಆಗಿದ್ದ ಆಗಿ ಹಾಕಿಸ್ಕೊಂಡಿದ್ದಕ್ಕರ ಒಂದು ಗೌರವ ಅನ್ನೋದು ಬೆಲೆ ಅನ್ನೋದು ಕೊಡ್ಬೇಕ್ರಿ ನಮಗ ಅವ್ರು. ಆ ನೀವ ನಮ್ಮ ಮಕ್ಕಳು, ನೀವ ನಮ್ಮ ತಾಯಂದ್ರು ಅಂತ ಎಲ್ಲಾರು ಹೇಳ್ತಾರ. ಎಲ್ಲಾರು ಬಂದವರು ಎಲ್ಲಾರು ಹೇಳ್ತಾರ, ಒಬ್ರ ಅಂತಲ್ಲ ಎಲ್ಲಾರು ಹೇಳ್ತಾರ್ರಿ. ಅದಕ್ಕೆ ಆಕ್ಷನ್ ಯಾರು ತೊಳೋದಿಲ್ರಿ. ಹೇಳ್ತಾರ ಹೊಕ್ಕಾರ, ಹೇಳ್ತಾರ ಹೊಕ್ಕಾರ್ರಿ. ಹ್ಞೂ ಈಗ ಮಾಡಿಸ್ತೇವೆ ಅಂತಾರ. ಗಟರದ್ದು ಬರೋದಲ್ರಿ, ಚ ಆಮೇಲೆ ಕಸದ ಗಾಡಿ ಬರೋದಲ್ರಿ.
ಇಲ್ರಿ, ಕ್ಯಾಮ್ರಾ ಮಾಡ್ಕೊಂತಾರ್ರಿ.
ಫೋನ್ ಮಾಡಿರ್ತೇವ್ರಿ,
ಕ್ಯಾಮ್ರಾ ಮಾಡ್ಕೊಂಡ್ ಗಟ್ರ ಬಳದವ್ರ ಕತೆ ತೋರಿಸ್ತಾರ, ಹೋಗ್ಬಿಡ್ತಾರ್ರಿ. ಬರೋದನ್ನ ಇಲ್ರಿ.
ಫೋನ್ ಹಚ್ತೇವ್ರಿ ಅವ್ರಿಗೆ, ಇಂಜಿನಿಯರ್ಗೆ ಫೋನ್ ಹಚ್ತೇವಿ. ಗಟರ್ ತುಂಬ್ಯಾವನು ನಿಮ್ಮ ಮನಿ ಬಾಕಲದ್ದು ಅಂತ ಹೇಳ್ತಾರೆ. ತುಂಬ್ಯಾವ್ರಿ ಸರ, ಬಂದು ನೋಡ್ಬೇರಿ ಅಂದ್ರೆ ಅವ್ರು ಬಂದು ಹಣಿಕೆ ಹಾಕೋದಿಲ್ರಿ ಸರ.
ಬಡಾವಣೆಗಳಿಗೆ ನುಗ್ಗಿದ ನೀರು, ಆರ್ ಎನ್ ಶೆಟ್ಟಿ ರಸ್ತೆ ತಡೆದು ನಾಗರಿಕರಿಂದ ಪ್ರತಿಭಟನೆ. ರಾಜಕಾಲುವೆ ಒತ್ತುವರಿಯಿಂದ ಮನೆಗಳಿಗೆ ನೀರು ನುಗ್ಗುತ್ತಿದೆ. ಒತ್ತುವರಿ ತೆರವು ಮಾಡಬೇಕೆಂದು, ಮನೆಗಳಿಗೆ ನೀರು ನುಗ್ಗದಂತೆ ಶಾಶ್ವತ ಪರಿಹಾರ ಕಲ್ಪಿಸಲು ಆಗ್ರಹಿಸಿದರು.
ರಾತ್ರಿಗೆ ಹನ್ನೊಂದು ಗಂಟೆಗೆ ನೀರು ಬಂದೈತಿ. ನೀರ್ ಗಂಟೆ ಹನ್ನೊಂದು ಗಂಟೆಲಿಂದ ಮೂರ್ ಗಂಟೆ ಮಟ ನೀರ್ ನಿಂತೈತಿ. ನಾಲ್ಕು ಫೂಟ್ ಮಟ ನೀರ್ ಏರೈತಿ. ಆ ಸಣ್ಣ ಸಣ್ಣ ಮಕ್ಕಳು ತಗೊಂಡು ಎಲ್ಲಿ ಹೋಗ್ಬೇಕ? ಅದ್ರಾಗ ನೋಡಿ ಕರೆಂಟ್ ಇಲ್ಲ, ಕರೆಂಟ್ನು ತೆಗೆದ್ ಬಿಟ್ಟಾರ.
ಈಚೆ ಕಡೆನೂ ಜಾಗ ಇಲ್ಲ, ಆಚೆ ಕಡೆನೂ ಜಾಗ ಇಲ್ಲ. ಎಲ್ಲ ಗಾಡಿಗಳು ಎಲ್ಲ ಸತ್ಯನಾಶ ಆಗೋತ. ಎಲ್ಲ ಮನ್ಯಾಗಿಂದ ಕೂಳು ನೀರು ಎಲ್ಲ ಹೋದ. ಸಣ್ಣ ಸಣ್ಣ ಮಕ್ಕಳ ನಾವು ಐದು ವರ್ಷದಿಂದ, ಒಂದು ನಾಲ್ಕು ವರ್ಷದಿಂದ, ಒಂದು ಮೂರು ವರ್ಷದಿಂದ ಹಾ ಇಷ್ಟು ಮಕ್ಕಳು ಅದಾವ. ಎಲ್ಲಾರ ಜಡ್ ಬಿದ್ದಿದ್ದಾರ, ಮಕ್ಕೊಂದಾರ. ಅದ್ರಾಗ ಕಾಲಿನ ಯಾರು ನೋಡಾಕ ಬರಾಕ್ ತಯಾರಿಲ್ಲ.
ಯಾರು ಬಂದು ಅಣಕಿಲ್ಲ.
ಹಾ ಯಾರು ಕೇಳಾರಿಲ್ಲ. ನಾವು ನೋಡಿ ಕೊಳಕ್ ಪರಿಸ್ಥಿತಿದಾಗ ಅದೀವಿ. ಆಚೆ ಕಡೆ ಓಣೆ ಹೋಗ್ತಾರ, ಆಚೆ ಕಡೆಯಿಂದ ಅಷ್ಟು ನೋಡ್ತಾರ, ಹಳ್ಳದ ಕಡೆ ಯಾರು ನೋಡಕ್ ಬರಂಗಿಲ್ಲ. ಯಾರು ಹೇಳಿದ್ರ ಅಂದ್ರೆ ಆತ ನೋಡಿ ತಗೋ ಅಂತಾರ, ಹೊಳ್ಳಿ ಹೋಗ್ಬಿಡ್ತಾರ. ತಲಾಟಿಗೆ ಹೇಳಿದ್ರ ತಲಾಟಿನ ಹಂಗೆ ಮಾಡ್ತಾನ, ಸಫಾರಿಗೆ ಹೇಳಿದ್ರ ಸಫಾರಿನ ಹಂಗೆ ಮಾಡ್ತಾರ. ಹಾ ಬಿಜೆಪಿಗೆ ಇದಕ್ಕ ಕಾಂಗ್ರೆಸ್ ಅವ್ರಿಗೆ ಹೇಳಿದ್ರ ಕಾಂಗ್ರೆಸ್ ಅವ್ರನ್ನ ಹಂಗೆ ಮಾಡ್ತಾರ.
ರಾತ್ರಿ ಹನ್ನೊಂದು ಗಂಟೆಲಿಂದ ಮಳಿ ಚಾಲು ಆಗಿ ಎಲ್ಲಾರ ಮನ್ಯಾಗ ನೀರು ಹೊಕ್ಕಾವ ಸರ್. ಒಬ್ಬರು ನಂದಿನಿ ಸಫಾರಿ ಅಂತ ಹೇಳಿ ಮೂರು ವರ್ಷ ಕಾರ್ಪೊರೇಟರ್ ಆದ್ರಿ, ಇಲ್ಲಿ ಒಂದ್ ದಿವಸ ಬಂದು ಅಣಕಿಲ್ಲ, ಏನಿಲ್ಲ. ಆಮೇಲೆ ಹಳ್ಳದ ಕೆಲಸ ಮಾಡ್ತಾರ ಇವ್ರು, ಅರ್ಧಂಬರ್ಧ ಹಳ್ಳದ ಕೆಲಸ ಮಾಡಿ ಬಿಟ್ಟು ಹೋಗ್ಬಿಡ್ತಾರ. ಒಂದ್ ಕ್ಲೀನ್ ಅಂತ ಒಂದ್ಸಲ ಮಾಡ್ಸಂಗಿಲ್ಲ, ಬಿಡಂಗಿಲ್ಲ. ಎಮ್ ಎಲ್ ಎ ಸಾಹೇಬ್ರು ಬಂದು ಅಣಕಿಲ್ಲ ನಿನ್ನೆ, ಕಾರ್ಪೊರೇಟರ್ ಅವರು ಬಂದು ನಿನ್ನೆ ಅಣಕಿಲ್ಲ, ಯಾರು ಪಿ ಎ ಬಂದು ಅಣಕಿಲ್ಲ, ಯಾರು ಬಂದಿಲ್ಲ, ಯಾರು ಕಾರ್ಪೊರೇಷನ್ ಅವರು ಬಂದು ಅಣಕಿಲ್ಲ, ಯಾರು ಮಾಡಿಲ್ಲ. ಸಣ್ಣ ಸಣ್ಣ ಮಕ್ಕಳು ತಗೊಂಡು ಎಲ್ಲೆಲ್ಲೇ ದಿಕ್ಕಿ ಪಾಳಿ ಆಗಾಗಿ ಏನೇನಾಗಿ ಹೋದ್ವು. ಮನ್ಯಾಗಿನ ಸಾಮಾನು ಕೆಟ್ಟು, ಗಾಡಿ ಕೆಟ್ಟು ಎಲ್ಲ ಹೋದ್ವು ಎಲ್ಲ. ಈಗ ಬಿ ಈಗ ಕಾರ್ಪೊರೇಟರ್ ಮೇಡಮ್ ಬರ್ತಾರ, ಬಂದಿದ ಮೇಲೆ ಏನ್ ಹೇಳ್ತಾರ, ನಮ್ಗೆ ಏನ್ ಕೇಳ್ತೀರಿ ನೀವು? ಎಮ್ ಎಲ್ ಎ ಸಾಹೇಬ್ರು ಕೇಳ್ರಿ, ಪ್ರಸಾದಪ್ಪ ಅವ್ರು ಕೇಳ್ರಿ, ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಾವು ಏನ್ ಮಾಡ್ಯಾರ ಅಂತ ಅವ್ರಿಗೆ ಕೇಳಂತಾರೆ. ಹೆಂಗ್ ಕೇಳ್ಬೇಕ್ರಿ? ಫಸ್ಟ್ ತರುವುದು ನಾವು ಕಾರ್ಪೊರೇಟರ್ ತಂದಿರಿ, ಕಾರ್ಪೊರೇಟರ್ಲಿಂದ ಎಮ್ ಎಲ್ ಎ ಇವ್ರು ನಮ್ಮ ಪರಿಹಾರ ಹಲ್ ಮಾಡ್ಬೇಕೇನ? ಡೈರೆಕ್ಟ್ ಎಮ್ ಎಲ್ ಎ ಸಾಹೇಬ್ರ ಕಡೆ ಹೋಗ್ಬೇಕ್ರಿ ನಾವು.
Kranti Samachar Dharwad.